ಹಲೋ, ನೀವು ನೋಡ್ತಾ ಇದ್ದೀರಾ Oneindia Kannada YouTube channel. ನಾನು ರಶ್ಮಿ. ಕನ್ನಡ ಚಿತ್ರರಂಗದ Doddanna ಯಾರಿಗ್ ಗೊತ್ತಲ್ಲ. Doddanna ತಮ್ಮ ನಟನೆಯಿಂದಾನೇ ಸಿಕ್ಕಾಪಟ್ಟೆ ಫೇಮಸ್. ಇದೀಗ ನಟ ದೊಡ್ಡಣ್ಣನಿಗೆ ಅನಾರೋಗ್ಯ, ಆಸ್ಪತ್ರೆಗೆ ದಾಖಲು. ಹೌದು, ಗುರುವಾರ Vijayapura ದಲ್ಲಿ ತೆಲುಗು ಚಿತ್ರವೊಂದರ ಶೂಟಿಂಗ್ ನಲ್ಲಿ ನಿರತರಾಗಿದ್ರು Doddanna. ಆಗ ಅನಾರೋಗ್ಯ ಕಾಡಿದ್ರಿಂದಾಗಿ ಅವರನ್ನ Vijayapura ಆಸ್ಪತ್ರೆಗೆ ದಾಖಲು ಮಾಡಲಾಗಿತ್ತು. ಕನ್ನಡ ಚಿತ್ರರಂಗದ ಹಿರಿಯ ನಟ Doddanna ಅವರು ಅನಾರೋಗ್ಯಕ್ಕೆ ತುತ್ತಾಗಿದ್ದು ಅವರನ್ನ ಮೊದಲು Vijayapura ಆಸ್ಪತ್ರೆಗೆ ದಾಖಲಿಸಲಾಗಿತ್ತಾದ್ರೂ ಇದೀಗ ಅವರನ್ನ Bengaluru ಇಗೆ ಸ್ಥಳಾಂತರಿಸಲಾಗಿದೆ. Doddanna ಅವರಿಗೆ ಈಗ ಅರವತ್ತೆಂಟು ವರ್ಷ ವಯಸ್ಸು. Doddanna ಅವರು ತೆಲುಗು ಚಿತ್ರವೊಂದರ ಶೂಟಿಂಗ್ ನಲ್ಲಿ ನಿರತರಾಗಿದ್ರು. ಚಿತ್ರದ ಶೂಟಿಂಗ್ Vijayapura ದ ಸೊಲ್ಲಾಪುರ ರಸ್ತೆಯಲ್ಲಿ ನಡೀತಾ ಇತ್ತು. ಅದೇ ವೇಳೆ Doddanna ಅವರಿಗೆ ಅನಾರೋಗ್ಯ ಉಂಟಾಗಿದೆ. ತಕ್ಷಣ ಅವರನ್ನ Vijayapura ದ ಆಯುಷ್ ಆಸ್ಪತ್ರೆಗೆ ದಾಖಲಿಸಲಾಗಿದೆ. ಆದ್ರೆ ಅವರ ಕುಟುಂಬ ಸದಸ್ಯರು ಅವರನ್ನ ಹೆಚ್ಚಿನ ಚಿಕಿತ್ಸೆಗಾಗಿ Bengaluru ಇಗೆ ಕರೆತರಲು ಕೋರಿದ್ರು. ಈ ಹಿನ್ನೆಲೆಯಲ್ಲಿ ಖಾಸಗಿ ಆಸ್ಪತ್ರೆಯ ವೈದ್ಯರು ರಾತ್ರಿ ಸುಮಾರು ಎರಡು ಮೂವತ್ತರ ವೇಳೆಗೆ Doddanna ಅವರನ್ನ ಆಂಬ್ಯುಲೆನ್ಸ್ ಒಂದರಲ್ಲಿ Bengaluru ಇಗೆ ಸ್ಥಳಾಂತರಿಸಿದ್ದಾರೆ. Bengaluru ಇನ ಖಾಸಗಿ ಆಸ್ಪತ್ರೆಯೊಂದರಲ್ಲಿ Doddanna ಇದೀಗ ಚಿಕಿತ್ಸೆಗೆ ಒಳಗಾಗಿದ್ದಾರೆ. ಈ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನ ಇನ್ನೂ ನಿರೀಕ್ಷಿಸಬೇಕಿದೆ. ಆದ್ರೆ ಗಾಬರಿ ಪಡುವಂತದ್ದೇನಿಲ್ಲ, Doddanna ಅವರು ಆರಾಮಾಗಿದ್ದಾರೆ. ಕೊಂಚ ಆರೋಗ್ಯದಲ್ಲಿ ಏರುಪೇರು ಆಗಿರೋದ್ರಿಂದ ಆಸ್ಪತ್ರೆಗೆ ಸೇರಿದ್ದಾರೆ ಅನ್ನೋ ಒಂದು ಸುದ್ದಿ ಬಂದಿದೆ. ಇನ್ನು ಅವರ ಹೆಲ್ತ್ ಕಂಡೀಷನ್ ಹೇಗಿದೆ, ಹಾಗೆ ಅವರು ಹೇಗೆ ಟ್ರೀಟ್ಮೆಂಟ್ಗೆ ರೆಸ್ಪಾಂಡ್ ಮಾಡ್ತಿದ್ದಾರೆ ಅನ್ನೋ ಇನ್ಫಾರ್ಮೇಶನ್ ನಮ್ಗೆ ಇನ್ನು ಸಿಗ್ಬೇಕಿದೆ. ಇದರ ಬಗ್ಗೆ ನಾವು ನಿಮ್ಗೆ ಅಪ್ಡೇಟ್ ಗಳನ್ನ ಕೊಡ್ತಾನೆ ಇರ್ತೀವಿ. ಜೊತೆಗೆ ಇನ್ನಷ್ಟು ನ್ಯೂಸ್ ಗಳನ್ನ ಕೂಡ ಕೊಡ್ತಾ ಇರ್ತೀವಿ. ಸೊ ಮಿಸ್ ಮಾಡಬೇಡಿ, ನಮ್ಮ Oneindia Kannada YouTube channel ಅನ್ನ ನೋಡ್ತಾ ಇರಿ ಅಂಡ್ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಜೊತೆಗೆ ಈ ನಮ್ಮ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ದಯವಿಟ್ಟು ಶೇರ್ ಮಾಡಿ, ಲೈಕ್ ಮಾಡಿ. ಹಾಗೆ ನಮ್ಮ Oneindia Kannada ದ ಪರವಾಗಿ Doddanna ಅವರು ಬೇಗ ಹುಷಾರಾಗ್ಲಿ ಅಂತ ಹಾರೈಸ್ತೀವಿ. ಜೊತೆಗೆ ನೀವು ಕೂಡ Doddanna ಅವ್ರಿಗೆ ಏನಾದ್ರೂ ಹೇಳ್ಬೇಕು ಅಂತ ಅನ್ಸಿದ್ರೆ ಧಾರಾಳವಾಗಿ ನಮ್ಮ ಕಮೆಂಟ್ ಬಾಕ್ಸ್ ಅಲ್ಲಿ ನೀವು ನಿಮ್ಮ ಕಮೆಂಟ್ ಅನ್ನ ಹಾಕಿ ಕಳಿಸಿ.